ಇಂದು ಮಧುಗಿರಿ ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಬಳಿ ಎಸ್ಎಫ್ಸಿ ವಿಶೇಷ ಅನುದಾನ ಯೋಜನೆಯ ಅಡಿಯಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ರೂ ವೆಚ್ಚದಲ್ಲಿ ಪಟ್ಟಣದ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆಯನ್ನ ನೀಡಲಾಯಿತು. ಅಭಿವೃದ್ಧಿ ಕಾರ್ಯಗಳು ಕೆಳಕಂಡಂತಿವೆ. ಪಟ್ಟಣದ ನೃಪತುಂಗ ವೃತ್ತದಿಂದ ಗೌರಿಬಿದನೂರು ಬೈಪಾಸ್ವರೆಗಿನ ರಸ್ತೆ ಅಗಲೀಕರಣ ಮತ್ತು ಮರು ಡಾಂಬರೀಕರಣ ಕಾಮಗಾರಿ. ಪಟ್ಟಣದ ಹೈಸ್ಕೂಲ್ ಸರ್ಕಲ್ನಿಂದ ಸಿದ್ದಾಪುರ ಗೇಟ್ವರೆಗೆ ರಸ್ತೆ ಅಗಲೀಕರಣ ಮತ್ತು ಮರು ಡಾಂಬರೀಕರಣ. ತುಮಕೂರು ಗೇಟ್ ಪೋಸ್ಟ್ ಆಫೀಸ್ನಿಂದ ಶಿರಾ ಗೇಟ್ವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ. ವಾರ್ಡ್ ನಂಬರ್ ಎಂಟು, ಒಂಬತ್ತು, ಹದಿಮೂರು, ಹದಿನಾಲ್ಕು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರನೇ ವಾರ್ಡ್ನಲ್ಲಿರುವ ರಸ್ತೆ ಹಾಗೂ ಆಯ್ದ ಭಾಗಗಳ ಚರಂಡಿ ಅಭಿವೃದ್ಧಿ ಕಾಮಗಾರಿ. ತುಮಕೂರು ಗೇಟ್ ಪೋಸ್ಟ್ ಆಫೀಸ್ನಿಂದ ಡಿಡಿಪಿಐ ಕಚೇರಿ ಪಕ್ಕದಲ್ಲಿ ಹಾದು ಹೋಗುವ ರಾಜಕಾಲುವೆ ದುರಸ್ತಿ, ಎಲ್ಲಾ ಮುಖ್ಯ ರಸ್ತೆಗಳಿಗೆ ಮುಖ್ಯ ದ್ವಾರದಲ್ಲಿ ಆರ್ಚ್ ನಿರ್ಮಾಣ ಮತ್ತು ಎಲ್ಲಾ ರಸ್ತೆಗಳಿಗೆ ವಿದ್ಯುತ್ ದೀಪಾಲಂಕಾರ, ಸಸ್ಯೋದ್ಯಾನ ವನದಲ್ಲಿ ಫ್ಲಾಗ್ ಪೋಸ್ಟ್ ಅಳವಡಿಸುವುದು. ಪಟ್ಟಣದ ರಾಘವೇಂದ್ರ ಕಾಲೋನಿ ಚೇತನ ಶಾಲೆಯ ಸುತ್ತಲಿನ ರಸ್ತೆಗಳಿಗೆ ರಸ್ತೆ ಮತ್ತು ಆಯ್ದ ಭಾಗಗಳಲ್ಲಿ ಚರಂಡಿ ನಿರ್ಮಾಣ ಕಾಮಗಾರಿ. ಹಾಗೂ ಇದೇ ವೇಳೆ ತುಮಕೂರು ಹಾಲು ಒಕ್ಕೂಟದಿಂದ ಮೃತಪಟ್ಟ ರಾಸುಗಳಿಗೆ ಮಾಲೀಕರಿಗೆ ಸುಮಾರು ಮೂವತ್ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಪರಿಹಾರ ಚೆಕ್ ವಿತರಣೆ ಮತ್ತು ಕಾರ್ಮಿಕ ಇಲಾಖೆ ವತಿಯಿಂದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಮೆಸನ್ ಟೂಲ್ ಕಿಟ್ ವಿತರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಲಾಲಪೇಟೆ ಮಂಜುನಾಥ್, ಉಪಾಧ್ಯಕ್ಷರಾದ ಶ್ರೀಮತಿ ಸುಜಾತಾ ನಾರಾಯಣ್, ಮಾಜಿ ಅಧ್ಯಕ್ಷರುಗಳಾದ ಶಂಕರ್ ನಾರಾಯಣ್ ಶೆಟ್ಟಿ, ಎಂಕೆ ನಂಜುಂಡ, ರಾಜು ಎನ್ ಗಂಗಣ್ಣ, ಅಯೂಬ್ ತುಮುಲ್, ನಿರ್ದೇಶಕ ನಾಗೇಶ್ ಬಾಬು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎನ್ ಗೋಪಾಲಯ್ಯ, ಪುರಸಭಾ ಮುಖ್ಯಾಧಿಕಾರಿ ಸುರೇಶ್ ಹಾಗೂ ಅಧಿಕಾರಿ ವರ್ಗ, ಮುಖಂಡರು, ಪುರಸಭಾ ಸದಸ್ಯರುಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು. ರಾಜೇಂದ್ರ ರಾಜಣ್ಣ, ವಿಧಾನ ಪರಿಷತ್ ಸದಸ್ಯರು, ತುಮಕೂರು.
ತಿಪ್ಪಾಪುರ ಅಡವಿನಾಗೇನಹಳ್ಳಿ ಇಲ್ಲಿಗೂ ನಾಲ್ಕು ಪಾಯಿಂಟ್ ಒಂಬತ್ತೈದು ಕೋಟಿಯಷ್ಟು ಈಗಾಗಲೇ ಬಿಡುಗಡೆ ಆಗಿದೆ. ಅಂದ್ರೆ ಈಗ ರಸ್ತೆ ಪೂಜೆ, ಗುದ್ಲಿ ಪೂಜೆ ಮಾಡಬೇಕು. ಸಿದ್ದಾಪುರ ಗೇಟ್ ಇಂದ ನೇರಳೆಕೆರೆ ಮಾರ್ಗವಾಗಿ ಮರಿತಿಮ್ಮನಹಳ್ಳಿ, ಸೊ ಇಲ್ಲಿಗೂ ಮೂರು ಕೋಟಿಯಷ್ಟು ಆ, ಅನುದಾನ ಬಿಡುಗಡೆ ಆಗಿದೆ. ಆ, ಮಧುಗಿರಿ ತಾಲೂಕು ಮಡಕಶಿರ ಆಂಧ್ರ ಗಡಿ, ಸೊ ಇಲ್ಲಿ ಆ, ಒಂದು ಕೋಟಿಯಷ್ಟು ಆ, ಬಿಡುಗಡೆ ಆಗಿರುವಂಥದ್ದು. ಮತ್ತೆ ಮಧುಗಿರಿ ತಾಲೂಕು ಎಸ್ ಎಚ್ ತ್ರೀ ಆವರಗಲ್ ಕ್ರಾಸಿಂದ ನೇರಳೆಕೆರೆ, ಸೊ ಅಲ್ಲಿಗೂ ಒಂದು ಕೋಟಿಯಷ್ಟು ಈಗಾಗಲೇ ಬಿಡುಗಡೆ ಆಗಿರುವಂಥದ್ದು. ಸೊ ಹೀಗೆ ನಮ್ಮ ಲೋಕೋಪಯೋಗಿ ಇಲಾಖೆಯಿಂದ ಈಗಾಗಲೇ ಮತ್ತೆ ನಮ್ಮ ತಾಲೂಕಿನ ಗಡಿ ಭಾಗದಲ್ಲಿ ಇರುವಂತ ರಸ್ತೆಗಳಿಗೆ ಇನ್ನ ಹದಿನೈದು ಕೋಟಿಯಷ್ಟು ಈಗಾಗಲೇ ಬಿಡುಗಡೆ ಆಗಿದೆ. ಅದನ್ನ ಆ, ಶಂಕುಸ್ಥಾಪನೆ ಮಾಡಬೇಕು, ಪೂಜೆನೆ ನೆರವೇರಿಸಬೇಕು. ಅದನ್ನ ಆ, ಸಚಿವರು ಯಾವತ್ತು ಮಾಡ್ತಾರೆ ಅಂತ ನೋಡೋಣ. ಸೊ ಹೀಗೆ ಇಷ್ಟೆಲ್ಲ ಕೆಲ್ಸಗಳು ನಮ್ಮ ತಾಲೂಕಿನಲ್ಲಿ ಕೆಲ್ಸಗಳು ಆಗ್ತಾ ಇದೆ. ಇನ್ನ ಏನೆಲ್ಲ ಕೆಲ್ಸಗಳು ಆಗ್ಬೇಕು, ಬಾಕಿ ಆ, ಇರುವಂತ.
ಕೇಬಲ್ ಕಾರ್ ಒಂದು ಜಿಲ್ಲೆ ಮಾಡುವಂಥದ್ದು, ಹೌದಲ್ಲ? ಸೊ ಇವೆರಡಿದೆ. ಎರಡು ಆದಷ್ಟು ಬೇಗ ನಾವು ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಆ, ಹೇಳ್ತಾ, ಬಹಳಷ್ಟು ಜನ ಎಲ್ಲರೂ ಆ, ಮುಖಂಡರುಗಳು ಎಲ್ಲ ಸದಸ್ಯರುಗಳು ಸೇರಿದ್ದಾರೆ. ಮುಂಭಾಗದಲ್ಲೂ ಎಲ್ಲ ಮುಖಂಡರುಗಳು ಸೇರಿದ್ದೀರಿ, ನಮ್ಮ ತಾಲೂಕಿನಾದ್ಯಂತ ಎಲ್ಲರೂ ಬಂದಿದ್ದೀರಿ. ಇನ್ನ ಏನಾದ್ರು ಕೆಲ್ಸಗಳು ಆಗ್ಬೇಕು, ಮನೆಗಳು ಕೊಡುವಂಥದ್ದು ಇರ್ಬೋದು, ಸೈಟ್ಗಳು ಕೊಡುವಂಥದ್ದು ಇರ್ಬೋದು. ನೋಡಪ್ಪ, ಇಷ್ಟು ಮನೆ ಬಂದಿದೆ, ಇಷ್ಟು ರಸ್ತೆ ಆಗಿದೆ, ಇಷ್ಟು ಸೈಟ್ ಇಲ್ದಲೆ ಸೈಟ್ ಕೊಟ್ಟಿದ್ದೀವಿ, ಚರಂಡಿ ಆಗಿದೆ, ನಲ್ಲಿಗಳು ನೀರು ಕೊಡ್ತಾ ಇದ್ದಾರೆ. ಸೊ ಹೀಗೆ ಸಮುದಾಯ ಭವನಗಳು ಆಗ್ತವೆ. ಇವೆಲ್ಲ ಕೆಲ್ಸಗಳು ಹೇಳ್ಬೇಕು, ಯಾರು ಮಾತಾಡಲ್ಲ. ನಾನು ಹೇಳ್ದಂಗೆ ಎಲ್ಲರೂ ಹಂಗ್ ಕೂತ್ಕೊಂಡ್ರೆ ಅಣ್ಣ ನನಗೇನು ನಮ್ಮೂರಲ್ಲಿ ಏನು ಕೆಲಸ ಆಗಿಲ್ಲ ಅಂತಾರೆ. ಸೊ ಇಂಥದ್ದು ಆಗ್ಬಾರ್ದು ಅಂತ ಹೇಳಿ ನಾನು ಮುಖಂಡರುಗಳು ಕೇಳ್ಕೊಳೋವಂಥದ್ದು. ಸೊ ಅದರಿಂದ ಅದ್ರ ಜೊತೆಗೆ ಇವತ್ತು ಆ, ನಮ್ಮ ಕೆ ಎಂ ಎ ವತಿಯಿಂದ ನಾಗೇಶ್ ಬಾಬು ಅವರು ಮತ್ತೆ ಕಾಂತರಾಜ್ ಅವರು ಅವ್ರು ಇವತ್ತು ಮೂವತ್ತ್ಮೂರು ಲಕ್ಷದ ಆ, ರಾಸುಗಳಿಗೆ ಯಾರ ರಾಸುಗಳು ಸತ್ತಂತವಕ್ಕೆ ಆ, ಇವತ್ತು ಚೆಕ್ಗಳು ವಿತರಣೆ ಮಾಡಿರುವಂಥದ್ದು. ಮತ್ತೆ ನಮ್ಮ ಲೇಬರ್ ಇಲಾಖೆಯಿಂದ, ಕಾರ್ಮಿಕ ಇಲಾಖೆಯಿಂದ ಇವತ್ತು ಅವ್ರಿಗೆ ಆ, ಇವತ್ತು ಸ- ಅವ್ರಿಗೇನು ಇಲಾಖೆಯಲ್ಲಿ ಯಾರೆಲ್ಲ ಕಾರ್ಡ್ಗಳಿದೆ ಅವ್ರಿಗೆಲ್ಲ ಇಲಾಖೆಯಿಂದ ಇವತ್ತು ಸಾಲ ಸಲಕರಣೆಯನ್ನ ವಿತರಣೆಯನ್ನ ಮಾಡಿದ್ದಾರೆ. ಸೊ ಹೀಗೆ ಬಹಳಷ್ಟು ಏನು ಸರ್ಕಾರ ಆ, ಸವಲತ್ತುಗಳಿದೆ ಸರ್ಕಾರದ ಸ್ಕೀಮ್ಗಳಲ್ಲಿ ನಮ್ಮ ತಾಲೂಕಿನಲ್ಲಿ ಯಾರ್ಯಾರೆಲ್ಲ ಆ, ಫಲಾನುಭವಿಗಳಿದ್ದಾರೆ ಖಂಡಿತವಾಗೂ ಅವ್ರಿಗೆ ಬರುತ್ತೆ. ಒಂದ್ ದಿವಸ ತಡವಾಗ್ಬೋದು ಅಥವಾ ಹೇಳೋವಂಥದ್ದು ತಡವಾಗ್ಬೋದು, ಬಿಟ್ರೆ ಯಾರನ್ನೆಲ್ಲ ಅದು ಆಯ್ಕೆ ಮಾಡಿದೀವಿ, ಆ ಆಯ್ಕೆ ತಕ್ಕನಾಗಿ ಆ, ನಾವೆಲ್ಲರಿಗೂ ಆ,